ನಾವು ಹೋದಲ್ಲಿ ಬಂದಲ್ಲಿ ಆ ಫಂಕ್ಷನಲ್ಲಿ ಈ ಫಂಕ್ಷನಲ್ಲಿ ಸಿಕ್ಕಿದಾಗೆಲ್ಲ ಕೇಳ್ತಾರಲ್ಲ, ನೀನು ತೋರಾಗ್ಲಿಲ್ಲ, ನೀನು ತೋರಾಗ್ಲಿಲ್ಲ, ಸಪೂರವೇ ಇದೆಯಾ ಅಂತ ಹೇಳಿ. ಅವರಿಗೆಂತ ತಲೆ ಬಿಸಿ, ಒಮ್ಮೆ ಕೇಳುವಾಗ ಮಾತ್ರ ಯೋಚನೆ ಅಷ್ಟೆ. ಆದರೆ ನಮ್ಮ ಪಾಡು ಚೂರು ತೋರದದ್ದು ನೋಡಿ ನನ್ನ ಅವಸ್ಥೆ. ಕೈ ಹೋಗುದಿಲ್ಲ, ಹಾಕಿದ್ರೆ ಬಟ್ಟೆ ಇಳಿಯುವುದಿಲ್ಲ. ಕೇಳಿದವ್ರು ಬರ್ತಾರ ತೋರಾದ ನಂತರ ಬಟ್ಟೆ ಬಿಡಿಸಿಕೊಡ್ಲಿಕ್ಕೆ? ನೋಡಿ ನಮ್ಮ ಸ್ಥಿತಿ ಎಂತಾಗಿದೆ ಅಂತ ಹೇಳಿ. ಈಗ ಯಾರಾದ್ರೂ ಇದ್ದಾರಾ ಬಟ್ಟೆ ಬಿಡಿಸಿಕೊಡ್ಲಿಕ್ಕೆ? ಕುತ್ಕೊಂಡು ನಾವೇ ಬಿಡಿಸ್ಕೊಳ್ಬೇಕು.